ಫ್ರೆಂಡ್ಸ್, ಇಲ್ಲಿ ಒಂದು ಮರ ಇದೆಯಲ್ಲ, ಮರ ನೋಡ್ತಾ ಇದ್ದೀರಲ್ಲ, ಅದೇ ವುಡ್ ಆ್ಯಪಲ್ ಮರ, ಅಂದರೆ ಬೇಲದ ಹಣ್ಣಿನ ಮರ. ನೋಡಿ, ಇಲ್ಲಿ ಬಿದ್ದು ಒಡೆದೋಗ್ಬಿಟ್ಟಿದೆ. ಚೆನ್ನಾಗಿರೋದಿದೆ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಹುಣಸೆ ಹಣ್ಣಿನ ಗಿಡ. ಇದು ಹುಣಸೆ ಹಣ್ಣಿನ ಗಿಡ, ಅಲ್ಲಿ ಬಿಡಿಸ್ತಾ ಇದ್ದಾರೆ ನೋಡಿ. ಹುಣಸೆ ಹಣ್ಣು ಈ ರೀತಿ ಇರುತ್ತೆ. ಇದು ಬಂದು ಹುಳ್ಳಿ ಕಾಳಿಂದು.
ಏನು ಏನ್ತಿದು
ಹಾ,
ನೆಕ್ಸ್ಟ್ ಇಲ್ಲಿ ಬಸ್ತಾ
ಇದು ಗಿಡ ಕಿತ್ತಿ ಈ ತರ ಒಣಗಿಸ್ತಾರೆ, ಆಮೇಲೆ ಆ ತರ ಬಡಿತಾರೆ ನೋಡಿ. ಕೆಳಗಡೆ
ಕಾಳು ಬಿದ್ದಾವೆ,
ಹುಳ್ಳಿಕಾಳು. ರೈತರ ಕಷ್ಟ ಈ ತರ ಇರುತ್ತೆ. ನಮ್ಗೇನೋ ಸಿಟಿಲಿ ಇರೋರಿಗೆ ಅಚ್ಚುಕಟ್ಟಾಗಿ ಪ್ಯಾಕೆಟಲ್ಲಿ ಕ್ಲೀನ್ ಆಗಿರೋದು ಸಿಗುತ್ತೆ.
ಕೊಡ್ತಾರೆ. ದುಡ್ಡು ಕೊಟ್ಟು ದುಡ್ಡು ಎಣ್ಸ್ಬಿಟ್ಟು ತರ್ತೀರಿ.
ಹಾ, ಅದ್ರ ಹಿಂದೆ ನೋಡಿ ಇಷ್ಟೆಲ್ಲ ಇರುತ್ತೆ.
ಹ್ಮ್ ನಿಮ್ಮ ಅತ್ತೆ ಎಷ್ಟು ಕಿತ್ತಿರ್ಬೋದು, ಅದಕ್ಕೆ ಟೀ ಕಾಫಿ ಊಟ ನಾಷ್ಟ ತಗೊಂಡೋಗಿ ಅಲ್ಲಿ ತಂದು ಅಲ್ಲಿಂದ ಹಾಕಿ ಮೇಲಕ್ಕೆ ಹಾಕಿ ಒಣಗಿಸಿ, ಮಳೆ ಬಂದ್ರೆ ಹೋಯ್ತು.
ಹಾ. ಹ್ಮ್ ಹ್ಮ್ ಅಪ್ಪ ಬೇರೆ ರಾತ್ರಿನೇ ಹೊರಟ್ಬಿಟ್ಟಿತ್ತು.
ರಾತ್ರಿ ಬಿಟ್ಕೊತಾಯಿದ್ರು, ನಾನು ಬರ್ಲಿಲ್ಲ, ಎದ್ದು ಹೆಂಗಾರ ಮಾಡ್ಕೊಂಡು ಅಂತ.
ಒಂದು ಟಾರ್ಪಲ್ ಮುಚ್ಚಿಬಿಡ್ಬೇಕಾಯ್ತು.
ತಾಳ್ಕೊಳ್ಳೆ ಮುಚ್ಚೋರ್ ತೆಗ್ದಲ್ಲಿ ಬಾ ನೀನು ಅಂತಿದ್ರು, ನಾನು ಬರ್ದೋದೆ.
ಹಾಂ ಮತ್ತೆ ಹಾಂ ಏನೊಂದು ಎಕರೆಗೆ ಹಾಕ್ಬಿಟ್ಟಿರ ನೀವು ಇಡೀ ಕಾಯ್ತಿರಲ್ವಾ?
ಅರ್ಥ ಬಿದ್ದಿದ್ರು, ಹೋಯ್ತು ಹೋಯ್ತು ಬಂದ್ಬಿಡ್ತು ಮಳೆ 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 ಅಂತ.
ಮಳೆ ಚನ್ನಪಟ್ಟಣಕ್ಕೆ ಸುಮಾರು ಓದದ ಇತ್ತಾಗಿಲ್ಲ ಅಷ್ಟೇ.
ಹಾಂ, ನಾಳೆ ಗಂಟೆ ಗಂಟೆ ಊದಿದಂತಲ್ಲ.
ಲಾಳಘಟ್ಟ ಅಂಬೇಡ್ಕರ್ ನಗರ ಕಡೆ ಸುಮಾರು ಓದದು.
ಹಾಂ ಹಾಂ
ಮಾದೇಶ್ವರ ದೇವಸ್ಥಾನ ಕಡೆ ಹೋದ್ರೆ ಬಾಯ್ ಕಕ್ಕ ಬಾಯ್ ಬಾಯ್ ಬಾ.
ಇದ್ ನೋಡಿ ರಾಗಿ ಪೈರು, ರಾಗಿ ನಾಟಿ ಮಾಡಿದ್ದಾರೆ.
ಬೈ, ಹೂವು ಕೊಡ್ತೀನಿ ಬೈ.
ಈ ತರ ನಾಟಿ ಮಾಡಿದ್ದಾರೆ ಅಷ್ಟಕ್ಕೂ.
ಹೂವು ಕೊಡಿ, ಹೂವು ಹೂವು ಆಟ ಆಡಿ ಹೂವು.
ಈ ಮರದ ಹೈಟ್ ನೋಡಿ, ಆ ಮರದ ಹೈಟ್ಗಿಂತ ಕಾಯಿ ಜಾಸ್ತಿ ಬಿಟ್ಟಿದೆ. ಪಪ್ಪಾಯ.
ಏನ್ ಫೇಸ್ಬುಕ್ ಆಗಕ್ಕದು?
ಯೂಟ್ಯೂಬ್.
ಹಾಂ ಹಾಂ ಈ ಥರ ಆಗೈತೆ ಅಂತ.
ಹ್ಮ್ ಎಷ್ಟಿರ್ಬೋದು? ಕೆಳಗಡೆ ಹಣ್ಣಾಗಿದ್ಯಾ ನೋಡಿ, ಕೆಳಗಡೆ ಹಣ್ಣಾಗ್ತಿದೆ.
ನಮ್ಮ ಒಂದು ಇಪ್ಪತ್ತು ಇಪ್ಪತ್ತೈದು ಇದೆ.
ಈ ಒಂದ್ ಗಿಡದಲ್ಲಿ ಒಂದ್ ಮಿನಿಮಮ್ ಟ್ವೆಂಟಿ ಆದ್ರೂ ಇದೆ ಪರಂಗಿಕಾಯಿ ನೋಡಿ.
ಇಪ್ಪತ್ತು ಇಪ್ಪತ್ತು
ಬಾಳೆಕಾಯಿ ಗಿಡ ನೋಡಿ, ಬನಾನ ಬನಾನ ಇದು ನೋಡಿ ಎಷ್ಟು ಚೆನ್ನಾಗಿ ಗೊನೆ ಕಚ್ಚಿದೆ ಅಂತ. ಅಂದ್ರೆ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ, ದೃಷ್ಟಿ ದೃಷ್ಟಿ ಆಗುತ್ತೆ, ಯಾರಾದ್ರೂ ಆಮೇಲೆ ಕಳ್ತನ ಮಾಡ್ಕೊಂಡು ಹೋಗ್ಬಿಡ್ತಾರೆ ಅಂತ.
ಅಂತ ಜ ತಿನ್ನ ತಿನ್ನ ಹೊಟ್ಟೆ ನೋವು.
ಆ ಆಮೇಲೆ ಹಳ್ಳಿ ಕಡೆ ಕಣ್ಣು ಹಾಕಿದ್ರೆ ಆಮೇಲೆ ತಿಂದ್ಮೇಲೆ ಹೊಟ್ಟೆ ನೋವು ಬರುತ್ತೆ ಅಂತ ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ ನೋಡಿ.
ಹಾಂ,
ನಮ್ಮ ಹಳ್ಳಿ ಕಡೆ ಮನೆ ಹತ್ರನೇ ಏನೇನೆಲ್ಲ ಬೆಳ್ಕೊಂಡಿದ್ದಾರೆ ಅಂತ.
ಹೌದು, ಸರಿಯಾಗಲ್ಲ ಮಾತಾಡೋದು. ಇನ್ನೇನು ಸಂತೋಷ ಮಾಡ್ತೀವಿ, ಮಾಡೋದು ಏನು ಮಾಡಿರೋ ದೇವ್ರಿಗೆ ಅದು ಯಾರು ಬಿಟ್ಟಾರೆ, ಅದು ಯಾರು ಉಗಿರೋ ಮಾತಾಡ್ತಾ ಇರ್ತೀವಿ.
ಇದು ಬದನೆಕಾಯಿ ಗಿಡ ಎಷ್ಟು ಅಗ್ಲ ಸ್ಪ್ರೆಡ್ ಆಗಿದೆ ನೋಡಿ ಬದನೆಕಾಯಿ ಗಿಡ.
ಬಾ ಈ ಕಡೆ ಬಂದ್ಬಿಡು,
ಇಲ್ಲೂ ಚಿಕ್ಕ ಪಪಾಯ ಇದೆ, ಇವಾಗ ಬಿಡ್ತಿದೆ ನೋಡಿ ಚಿಕ್ಕ ಪಪಾಯದಲ್ಲೂ. ಇಲ್ಲಿ ನೋಡಿ ಯಾವ ತರ ಹೆಂಗೆ ನಮ್ಮ ಹಳ್ಳಿಲಿ ಬೆಳೆಯೋದು ಮನೆ ಮುಂದೆ
ಕೆಲಸ ಮಾಡು, ಎಲ್ಲ ಗುಂಪು ಹಾಕ್ಬಿಡು, ಉಲ್ಟಾ ಉಲ್ಟಾ ಒಂದು ಗುಂಪು ಹಾಕು.
ನೋಡಿ. ಇವರು ಈ ಮನೆಯವರು ಇಲ್ಲಿ ಇಷ್ಟು ಹಾಕೊಂಡಿದ್ದಾರೆ, ಇದಿಷ್ಟು.
ಅದೇ ಜಾಗದಲ್ಲಿ ಇದು ಅಡುಗೆ ಏಕ ಕುತ್ತಿಗೆ. ಹಾಂ,
ಇದು ಎಷ್ಟು ಚಿಕ್ಕದು ಬ್ರಿಂಜಾಲ್ ಬ್ರಿಂಜಾಲ್ ಗಿಡ ಇದು ನೋಡಿ
ಎಲ್ಲ ಬ್ರಿಂಜಾಲ್ ಅವೆಲ್ಲ ವೈಟ್ ಬ್ರಿಂಜಾಲ್.
ಹೇಗ್ ಬಿಟ್ಟಿದೆ ಅಂತ. ಕೀಳ್ಬಾರ್ದು.
ಮತ್ತೆ ಮಣ್ಗೋಗಲ್ವೇ?
ಇವಳು ನೋಡಿ ಹುಳ್ಳಿ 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 ಬಡಿತಾ ಇದ್ದಾಳೆ ಇವಳು.
ಅಡ್ರೆಸ್ ಹೇಳು ಅಂತ ಹೇಳಿ ಯಾವ ಇರಿಕದ
ನಾನು ಚೂರು ಟ್ರೈ ಮಾಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ.
ಕಾಳು ಎಲ್ಲ ಬಜಾರಿಗೆ ಹಾಕೊಂಡು
ಮರ ಹತ್ತೋದಿಕ್ಕೂ ಒಂದು ಮೆಥಡ್ ಕಂಡಿಡ್ಕೊಂಡಿದ್ದಾರೆ. ಮರ ಹತ್ತಕ್ಕೆ ಬರ್ದೇ ಇರೋರು ಈ ಮೆಷಿನ್ನ ಯೂಸ್ ಮಾಡಿಕೊಂಡು ಹತ್ಬಹುದು. ಅವ್ರು ಆಲ್ರೆಡಿ ಹತ್ತಿದ್ದಾರೆ, ಇಳಿಬೇಕಾದ್ರೆ ತೋರಿಸ್ತೀನಿ.
ಅಲ್ಲಿ ನೋಡಿ ದೊಡ್ಡಕೊಂಡ್ ಮರ ಮರ ಅಲ್ಲಿ ಮೇಲೆ ನೋಡು, ಅಲ್ಲಿ ಮೇಲೆ ನೀಟಾಗಿ ನೋಡಿದಪ್ಪ.
ಎಷ್ಟು ಹೊಡೆದಲ್ವಾ?
ಮೂರು ನಾಲ್ಕು.
ಬೆಳಗ್ಗೆ ಕೊಡಿ, ಕೊಡಬೇಡ ಈಗ. ಕುಡಿಬಿಟ್ಟು ಬೆಳಗ್ಗೆ ಕೊಡು, ಎಲ್ಲ ಬಿಸಿ ಆಗ್ತವೆ.
ಇದು ಮರ ಹತ್ತಕ್ಕೆ ಇರುವಂತಹ ಏನ್ ಹೆಸರಣ್ಣ ಇದ್ರದ್ದು?
ಮಿಷಿನ್ ಮಿಷಿನು ಮರ ಹತ್ತ ಮಿಷಿನು
ಮಿಷಿನ್, ಮರ ಹತ್ತೋ ಮಿಷಿನ್. ಸೊ ಹೆಣ್ಮಕ್ಳು ಹತ್ಬೋದು ಅನ್ನಿ.
ಟ್ರೈ ಮಾಡ್ಬೋದು ನೋಡು, ಮಾಡಮ್ಮ.
ಆಹಾ.
ಮಾಡುವ, ಹತ್ಬೋದು, ಏನು ಅದಕ್ಕೇನು ಭಯ ಇಲ್ಲ. ಸ್ವಲ್ಪ ಏನು ಭಯ ಪಡಬಾರ್ದು ಅಷ್ಟೇ.
ಈ ತರ ಇದೆ.
ನಾನಿಲ್ಲಿ ವುಡ್ ಆ್ಯಪಲ್ ಜ್ಯೂಸ್ ಅಂದರೆ ಬೇಲದ ಹಣ್ಣಿನ ಜ್ಯೂಸನ್ನ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಮಡಿಕೆ ನೀರನ್ನು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಸಕ್ಕರೆಯನ್ನು ಹಾಕ್ಕೊಂಡಿದ್ದೀನಿ, ನಾಲ್ಕು ಏಲಕ್ಕಿಯನ್ನು ಕೂಡ ತೊಗೊಂಡಿದ್ದೀನಿ, ಬೇಲದ ಹಣ್ಣಿನ ತಿರುಳನ್ನು ಕೂಡ ತೊಗೋತಾ ಇದ್ದೀನಿ. ಇದಿಷ್ಟು ನೀರಿಗೆ ಹಾಕ್ಕೋಬೇಕಾಗತ್ತೆ, ಏಲಕ್ಕಿ ಮತ್ತು ಬೇಲದ ಹಣ್ಣು ತಿರುಳನ್ನ. ನಾನಿಲ್ಲಿ ಬೇಲದ ಹಣ್ಣು ತಿರುಳನ್ನ ಹಾಕ್ಕೊಂಡು ಕೈಯಲ್ಲೇ ಮಿಕ್ಸ್ ಮಾಡ್ತಾಯಿದ್ದೀನಿ. ಮಿಕ್ಸ್ ಮಾಡಿ ಆದಮೇಲೆ ಅದನ್ನೇನು ಸೋಸೋದು ಬೇಡ, ಹಾಗೆ ಸರ್ವ್ ಮಾಡಿದ್ರೆ ಬೇಲದ ಹಣ್ಣು ಜ್ಯೂಸ್ ರೆಡಿ. ಈ ವಿಡಿಯೋದಲ್ಲಿ ನಮ್ಮ ಹಳ್ಳಿಯ ಒಂದು ಸಣ್ಣ ಚಿತ್ರಣವನ್ನು ನಾನಿಲ್ಲಿ ತೋರಿಸಿದ್ದೀನಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ thank you friends. ಮತ್ತೆ ಸಿಗೋಣ, ಬಾಯ್.